ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನಿಮ್ಮ ಶಾಪ್ ಅಲ್ಲಿ ಟಪ್ಪರ್ ವೇರ್ ಪ್ರಾಡಕ್ಟ್ಸ್ ಕಿಚನ್ಗೆ ಬೇಕಾಗಿರುವಂತದ್ದು ಏನೇ ಸಿಗತ್ತೆ ಎಲ್ಲ ಡೀಟೇಲ್ ಆಗಿ ಹೇಳಿ, ಹಾಗೆ ಟಪ್ಪರ್ ವೇರ್ ಅಂದ್ರೆ ಏನು ಅಂತ ಕೂಡ ಜನಗಳಿಗೆ ತಿಳಿಸ್ಕೊಡಿ.
ನೋಡಿ ಮೇಡಮ್, ಇವಾಗ ಟಪ್ಪರ್ ವೇರ್ ಬಂದ್ಬಿಟ್ಟು hundred percent certified renewable biomaterial.
ಹಾ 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 ಓಕೆ.
ಇದು ಪ್ಲಾಸ್ಟಿಕ್ ಅಲ್ಲ.
ಪ್ಲಾಸ್ಟಿಕ್ ಅಲ್ಲ.
ಹೌದು.
ಓಕೆ. ಹಾ
ಇದ್ರದ್ದು ಮಾಲಿಕ್ಯೂಲ್ಸ್ ನಿಮ್ಮ ಪ್ರಾಡಕ್ಟ್ ಅಲ್ಲಿ ಮಿಕ್ಸ್ ಆಗೋದು, ಹೀಟ್ಗೆ ಅದರದ್ದು ಕಲರ್ ಹೋಗೋದು, ಆ ಥರ ಯಾವುದೇ ತರದ್ದು ಇಶ್ಯೂಸ್ ಬರಲ್ಲ.
ಹಾ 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 ಇಶ್ಯೂಸ್ ಬರಲ್ಲ. ಇದು full B P A free ಇದೆಯಾ?
Hundred percent B P A free product with oven friendly.
ಹಾ Oven friendly.
Ninety percent of the products are oven friendly and dish washer safe.
ಹಾ Okay. ಹಾ
ಈ ಪ್ರಾಡಕ್ಟ್ ಯಾವುದೇ ತರದ್ದು ಓಡರ್ ಹೋಗಲ್ಲ, ಕಲರು ಅದೇ ತರ ಇರುತ್ತೆ.
ಹಾ ಹಾ
ನೀವು ಇವಾಗ ಟೂ ಇಯರ್ಸ್ ತ್ರೀ ಇಯರ್ಸ್ ನೀವು ಯೂಸ್ ಮಾಡಿದ್ರು ಆ ಕಲರ್ ಹೋಗೋದಿಲ್ಲ.
ಹೋಗಲ್ಲ. ಹಾ
ಇವಾಗ ಟಪ್ಪರ್ ಡ್ರೈ ಸ್ಟೋರೇಜ್ ಕಂಟೈನರ್ಸ್ ಅಲ್ಲಿ ಏನ್ ಬೆನಿಫಿಟ್ ಅಂದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಏರ್ ಟೈಟ್ ಇರುತ್ತೆ.
ಹಾ ಹಾ ಏರ್ ಟೈಟ್ ಇರುತ್ತೆ. ಹಾ
ಏರ್ ಟೈಟ್ ಪ್ಲಸ್ ನೀವೀಗ ನಾರ್ಮಲ್ ಪ್ಲಾಸ್ಟಿಕ್ ಡಬ್ಬಗಳು ತಗೊಂಡ್ರೆ ಸ್ವಲ್ಪ ದಿನ ಆದ್ಮೇಲೆ ಇದು ಫೇಡ್ ಆಗುತ್ತೆ.
ಹಾ ಓಕೆ, ಫೇಡ್ ಆಗತ್ತೆ. ಹೌದು. ಹ್ಮ್
ಫೇಡ್ ಆಗುತ್ತೆ. ಇದ್ರದ್ದು ಪ್ಲಾಸ್ಟಿಕ್ ಮಾಲಿಕ್ಯೂಲ್ಸ್ ನಿಮ್ಮ ಪ್ರಾಡಕ್ಟ್ ಅಲ್ಲಿ ಮಿಕ್ಸ್ ಆಗುತ್ತೆ, ಕ್ಯಾನ್ಸರ್ ಆಗೋದು ಚಾನ್ಸಸ್ ಇರುತ್ತೆ.
ಹಾ ಹಾ ಓಕೆ. ಹಾ
ಆ ತರ ಟಪ್ಪರ್ವೇರ್ ಅಲ್ಲಿ ಯಾವತ್ತೂ ಬರಲ್ಲ.
ಆಲ್ are food grade ಅಂತ ಹೇಳ್ತಾ ಇದ್ದೀರಾ.
Hundred percent food grade biomaterial plastic.
ಹಾ Biomaterial plastic. Okay. Hmm washing ಎಲ್ಲ ಹೆಂಗ್ ಮಾಡೋದು?
ನಾರ್ಮಲ್ ಮೈಲ್ಡ್ ವಾಶ್ ಮಾಡ್ಬೋದು ಮೇಡಮ್, ಸ್ಕ್ರಬ್ ಮಾಡಬಾರ್ದು.
ಹಾ ಸ್ಕ್ರಬ್ ಮಾಡಬಾರ್ದು.
ಸ್ಕ್ರಬ್ ಮಾಡಿದ್ರೆ ಸ್ಕ್ರಾಚಸ್ ಆಗುತ್ತೆ.
ಓಕೆ.
ಸೊ ಮೈಲ್ಡ್ ಸ್ಪಾಂಜ್ ಸ್ಕ್ರಬ್
ಹಾ ಆದಷ್ಟು ಲಿಕ್ವಿಡ್ ಯೂಸ್ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ ಈ ಮೆಟೀರಿಯಲ್ಗೆಲ್ಲ.
ಮಾಡ್ಬೋದು.
ಓಕೆ. ಹ್ಮ್ ಸರ್, ಇವಾಗ ಇದರಲ್ಲಿ ಸೈಜಸ್ ಎಲ್ಲ ನೋಡ್ಕೊಂಡ್ ಬರೋಣ. ಓಕೆ Sir, sizes ಎಲ್ಲ ಯಾವ ತರ ಸಿಗುತ್ತೆ ಇದರಲ್ಲಿ?
ಹೌದು, ಬನ್ನಿ madam.
ಎಲ್ಲಿಂದ ಎಲ್ಲಿವರೆಗೂ ಸಿಗುತ್ತೆ sizes?
Will start from buy one get two free offer range madam.
Okay. ಹಾ
Entire this entire range ನಿಮಗೆ buy one get two free ಕೊಡ್ತಾ ಇದೀವಿ.
ಓಕೆ. ಹಾ
ಇದರಲ್ಲಿ ನಿಮಗೆ ಇವಾಗ ಇದು ನೋಡಿ,
ಸರ್, ಏನ್ ಮೆಟೀರಿಯಲ್ ಇದು?
ಪಾಲಿಕಾರ್ಬೊನೇಟ್ ಕಂಟೈನರ್ ಇದು.
ಪಾಲಿಕಾರ್ಬೊನೇಟ್.
ಹೌದು, is unbreakable material, air tight, liquid proof.
ಓಕೆ. ಹ್ಮ್ ಹಾ okay Okay ಎರಡಲ್ಲೂ ಇಡ್ಬೋದು.
Fridge ಅಲ್ಲೂ ಇಡ್ಬೋದು, ಓವನ್ ಅಲ್ಲೂ ಇಡ್ಬೋದು, ಡಿಶ್ ವಾಷರ್ ಸೇಫು ಇದೆ.
ಹಾ
ನೀವು ವಿತೌಟ್ ಲಿಡ್ ಇದು ಓವನ್ ಅಲ್ಲಿ ಇಟ್ಕೋಬಹುದು.
ಓಕೆ. ಹಾ
ಎಲ್ಲ buy one get two free ಅಲ್ಲಿ ಕೊಡ್ತಾ ಇದ್ದೀವಿ. ಪ್ರೈಸ್ ಬಂದ್ಬಿಟ್ಟು ಸೈಜಸ್ ಇದೆ ಮೇಡಮ್, ಎಲ್ಲಾನು ಅವೈಲೇಬಲ್ ಇರಲ್ಲ.
ಸರ್, ಇದು ಒಂದೇ ಸೈಜಾ ಇದರಲ್ಲಿ ಇದೆಯಾ? ಓಕೆ
ನಾವು ಇವಾಗ ಈ ಆಫರ್ ಕೊಡ್ತಾ ಇದೀವಿ ಅಂತ ಪ್ರಾಡಕ್ಟ್ ತುಂಬಾ ಫಾಸ್ಟ್ ಮೂವಿಂಗ್ ಇದೆ.
ಓಕೆ ಹಾ
ಈಗ ಈ ಸೈಜ್ ಮಾತ್ರ ಅವೈಲೇಬಲ್ ಇದೆ ಈ ಪ್ರಾಡಕ್ಟ್ ಅಲ್ಲಿ.
ಓಕೆ ಹಾ ಹಾ ಬರತ್ತೆ.
ಸ್ವಲ್ಪ ದಿನ ಬಿಟ್ಟು ಬರ್ಬೋದು.
ಓಕೆ ಹಾ
ನೆಕ್ಸ್ಟ್ ಪ್ರಾಡಕ್ಟ್ ಕುಕ್ಕಿ ಕ್ಯಾನಿಸ್ಟರ್.
ಹಾ
ಇದು ಒನ್ ಟಚ್ ಸೀರೀಸ್.
ಹಾ ಏನ್ ಸರ್ ಒನ್ ಟಚ್ ಸೀರೀಸ್ ಅಂದ್ರೆ?
ಒನ್ ಟಚ್ ಸೀರೀಸ್ ಅಂದ್ರೆ
ಹ್ಮ್
ಈ ಮುಚ್ಚಳನ ನೀವು ಇಟ್ಬಿಟ್ಟು ಒಂದೇ ಓನ್ಲಿ ಸೆಂಟರ್ ಪ್ರೆಸ್ ಮಾಡಿದ್ರೆ ಈ ಟೋಟಲ್ ಲಾಕ್ ಆಗುತ್ತೆ.
ಹಾ ಹಾ ಲಾಕ್ ಆಗತ್ತೆ. ಓಕೆ. ಹ್ಮ್ ಇದು full air tight ಇದೆ ಅನ್ಸುತ್ತಲ್ಲ?
So it's hundred percent liquid tight.
full lock ಆಗತ್ತೆ. ಹಾ
ನೀವು ನೀರು ಹಾಕ್ಬಿಟ್ಟು ಅಲ್ಲಾಡ್ಸಿದ್ರೆ ಇದು ನೀರು ಆಚೆ ಬರಲ್ಲ, ಚೆಲ್ಲಲ್ಲ.
ಚೆಲ್ಲಲ್ಲ. ಓಕೆ. ಇದ್ರಲ್ಲಿ ಫುಡ್ ಕೂಡ ನಾವು ತಗೊಂಡ್ ಹೋಗ್ಬೋದಾ ಹೊರಗಡೆಗೆ? ಸ್ಕೂಲು ಕಾಲೇಜಸ್ಗೆ ರೈಸ್ ಐಟಮ್ಸ್, ಚಪಾತಿ ಎಲ್ಲ ತಗೊಂಡ್ ಹೋಗ್ಬೋದಲ್ಲ?
ಹೌದು, ಎಸ್ ತಗೊಂಡು ಹೋಗ್ಬೋದು. ಇದು ಪ್ರಿಂಟೆಡ್, ಏನೂ ಆಗಲ್ಲ, ಓವನ್ ಸೇಫ್ ಇದೆ, ವಿತೌಟ್ ಲಿಡ್.
ಹಾ ಇವಾಗ ಬಿಸಿ ಹಾಕಿದ್ರೆ ಏನಾಗಲ್ವಾ? ಓನ್ ಸೇಫ್ ಇದೆ. ಓಕೆ. ಹ್ಮ್
ಇದು ಪ್ರಿಂಟೆಡ್ ಇರೋದ್ರಿಂದ ನಿಮಗೆ ಗಿಫ್ಟಿಂಗ್ಗೆ ತುಂಬಾ ಬೆಟರ್, ಬೆಸ್ಟ್ ಆಪ್ಷನ್ ಇದೆ.
ಹಾ ಹಾ ತುಂಬಾ ಚೆನ್ನಾಗಿದೆ, ಪ್ರಿಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಇದರಲ್ಲಿ ಬೇರೆ ಪ್ರಿಂಟ್ಸು ಸಿಗುತ್ತೆ.
ಸಿಗತ್ತಾ?
ಹೌದು, ಇದು ನಿಮಗೆ buy one get two free range ಸಿಗುತ್ತೆ.
ಓಕೆ okay ಹಾ ಸರ್, ಇದು ಪಕ್ಕದ್ದು?
ಇದು ಪ್ರಿಂಟೆಡ್ ಕಂಟೈನರ್ಸ್ ಮೇಡಮ್, ರೆಕ್ಟ್ಯಾಂಗಲ್ ಶೇಪ್ ಬರುತ್ತೆ, ಸ್ಮಾಲ್ ಸೈಜ್ ಇದೆ, ಬಿಗ್ ಸೈಜ್ ಇದೆ.
ಹಾ ಹಾ ಓಕೆ ಹಾ ಸರ್, ಇದು ಏರ್ ಟೈಟ್ ಇದೆ.
ಹೌದು, ಏರ್ ಟೈಟ್.
ಹಾ
ಇದು one of the star product,
ಹಾ
one point two litre size. Fridge ಅಲ್ಲಿ ಇಟ್ಕೊಳ್ಳಿ, ಓವನ್ ಅಲ್ಲಿ ಯೂಸ್ ಮಾಡಿ, ಮೈಕ್ರೋವೇವ್ ಮಾಡಬೇಕು ಮಾಡ್ಬೋದು, ರೆಫ್ರಿಜಿರೇಟರ್ ಅಲ್ಲಿ ಇಡ್ಬೋದು.
Okay ಹಾ ಓಕೆ ಹ್ಮ್ ಸರ್, ಇವಾಗ ಇದು ಲುಕ್ ವೈಸ್ ಬಂದು ಪ್ಲಾಸ್ಟಿಕ್ ತರನೇ ಇದೆ, ಆದ್ರೆ ಇದು ಪ್ಲಾಸ್ಟಿಕ್ ತರ ಅಲ್ಲ ಅಂತ ಹೇಳ್ತಿದ್ದೀರಾ.
Hundred percent renewable biomaterial plastic.
ಹಾ Okay ಹಾ
This is the highest grade of plastic.
ಹಾ
ಪ್ಲಾಸ್ಟಿಕ್ದು ಯಾವುದೇ ತರದ್ದು ಮಾಲಿಕ್ಯೂಲ್ಸ್ ಬಿಡೋದು ಬರಲ್ಲ ಚಾನ್ಸಸ್.
ಹಾ
ನೀವು ಫಿನಿಶಿಂಗ್ ಅಲ್ಲೇ ನೋಡ್ಕೋಬಹುದು.
ಓಕೆ ಹ್ಮ್
ಪ್ಲಸ್ ಇದ್ರದ್ದು ಕಲರ್ ಯಾವ ತರ ಪಿಂಕ್ ಇದೆ, ನೀವು ಫೈವ್ ಇಯರ್ಸ್ ಆಮೇಲೆ ನೋಡಿದ್ರು ಈ ಕಲರ್ ಇದೇ ತರ ಇರುತ್ತೆ.
ಹಾ ಅದೇ ತರ ಇರುತ್ತೆ. ಹಾ
The colour will not change.
ಹಾ ಓಕೆ ಹ್ಮ್ ಸರ್, ಇದಕ್ಕೆಲ್ಲ ಗ್ಯಾರಂಟಿ ಏನಿಲ್ಲ?
ಇದೆ ಮೇಡಮ್.
ಗ್ಯಾರಂಟಿ ಇದೆಯಾ?
ಫಸ್ಟ್ ಯೂಸ್ ಪ್ರಾಡಕ್ಟ್ಗೆ ಏನಾದರೂ ಪ್ರಾಬ್ಲಮ್ ಇದ್ರೆ within thirty days will give a replacement.
ಹಾ ಹಾ okay thirty days. Okay ಹಾ ಇವಾಗ ಈ ಎಡ್ಜಸ್ ಕಟ್ ಆಯ್ತು ಅಥವಾ ವಾಷಿಂಗ್ ಅಲ್ಲೆಲ್ಲ ಫೇಡ್ ಆಯ್ತು ಕಲರ್.
ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇದ್ರೆ ನಿಮಗೆ ಫಿಫ್ಟೀನ್ ಡೇಸ್ ಅಲ್ಲಿ ಗೊತ್ತಾಗ್ಬಿಡುತ್ತೆ.
ಹಾ ಓಕೆ ಹಾ
ನಾವು ಥರ್ಟಿ ಡೇಸ್ ವರೆಗೂ ನಿಮಗೆ ರಿಪ್ಲೇಸ್ಮೆಂಟ್ ಕೊಡ್ತೀವಿ.
ಕೊಡ್ತೀರಾ? ಓಕೆ ಹಾ ನಾಲ್ಕು ಕಲರ್ಸ್ ಇದೆಯಾ?
ಹೌದು, ಹಂಡ್ರೆಡ್ ಪರ್ಸೆಂಟ್. ಹಾ, ಸಿಕ್ಸ್ ಕಲರ್ಸ್ ಇದೆ total.
ಫೋರ್ ಕಲರ್ಸ್ available, six colours ಇದೆ. ಓಕೆ ಹಾ okay ಅಂದ್ರೆ ಏಟ್ ಫಿಫ್ಟಿಗೆ ನಮಗೆ ತ್ರೀ ಪ್ರಾಡಕ್ಟ್ ಸಿಗ್ತಾ ಇದೆ ಇವಾಗ.
ಪ್ರೈಸ್ ಬಂದ್ಬಿಟ್ಟು eight fifty, buy one get two free, three pieces ಇದೆ.
ಹಾ ಓಕೆ ಹ್ಮ್
ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಕ್ರಿಸ್ಟಲ್ ವೇವ್
ಹಾ ಏನ್ ಸರ್ ಕ್ರಿಸ್ಟಲ್ ವೇವ್ ಅಂದ್ರೆ ಏನ್ ಸರ್?
ವಿತ್ ಲಿಡ್. ಈ ಕಂಟೈನರ್ದು ಬೆನಿಫಿಟ್ ಏನಂದ್ರೆ, ಇದು ನೀವು ವಿತ್ ಮುಚ್ಚಳ ಮೈಕ್ರೋವೇವ್ ಸೇಫ್ ಮಾಡ್ಬೋದು, ಮೈಕ್ರೋವೇವ್ ಮಾಡ್ಬೋದು.
ಹಾ ಓ ಇದನ್ನ ಡೈರೆಕ್ಟ್ ಆಗಿ ನಾವು ಮೈಕ್ರೋವೇವ್ ಇಡ್ಬೋದು. ಓಕೆ ಹಾ ಹಾ ಓಕೆ
ಎಸ್, ಇದನ್ನ ಓಪನ್ ಮಾಡಿಬಿಟ್ಟು ಇಲ್ಲಿ ವೆಂಟಿಲೇಷನ್ ಇರುತ್ತೆ, ಅವಾಗ ನೀವು ಇದು ವಿತ್ ಲಿಡ್ ಮೈಕ್ರೋವೇವ್ ಅಲ್ಲಿ ಇಡ್ಬೋದು.
ಹ್ಞೂ ಸರ್, ಇವಾಗ ಏನೋ ಒಂದು ಲೆಫ್ಟ್ ಓವರ್ ಫುಡ್ ಮಿಕ್ಕಿರುತ್ತೆ, ಅದನ್ನ ತಗೊಂಡೋಗಿ ನಾವು ಫ್ರಿಜ್ಜಲ್ಲಿ ಇಟ್ಟು ನೆಕ್ಸ್ಟ್ ಓವನ್ಗೆ ಹಾಗೆ ಇಡ್ಬೋದು ಇದನ್ನ ತಗೊಂಡೋಗಿ.
ನೆಕ್ಸ್ಟ್ ಡೇ ಹೌದು ಬಿಸಿ ಮಾಡಿ ಯೂಸ್ ಮಾಡ್ಬೋದು.
ಓಕೆ, ಪ್ರತಿ ಸಲ ಇದನ್ನ ಓಪನ್ ಮಾಡಿ ಇಡಬೇಕು ಇಲ್ಲಿ ಲಿಡ್ಡನ್ನ.
ಹೌದು,
ಓಕೆ ಹ್ಮ್
ಸೇಮ್ ಈ ಪ್ರಾಡಕ್ಟ್ ಅಲ್ಲಿ ನಿಮಗೆ ಸ್ಮಾಲ್ ಸೈಜ್ ಬೇಕಂದ್ರೆ ಸ್ಮಾಲ್ ಸಿಗುತ್ತೆ.
ಸರ್, ಇದ್ರಲ್ಲಿ ಕಲರ್ ಸಿಗುತ್ತಾ?
ಅದು ತೋರಿಸಿ. ನೋ, ಇದು Single colour.
ಒಂದೇ ಕಲರ್. Okay, ಹಾ, ಇದು ಚೆನ್ನಾಗಿದೆ ಸರ್. ಕಲರ್ ವೈಸು ಚೆನ್ನಾಗಿದೆ, ಲುಕ್ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಇದೆಲ್ಲ?
ಇದು dry storage range madam.
ಹಾ
Dry storage range ಅಲ್ಲಿ ನಿಮಗೆ ಎರಡು ತರ ಮಾಡೆಲ್ ಸಿಗುತ್ತೆ.
ಹಾ ಓಕೆ ಹ್ಮ್ ಓಕೆ
ಒನ್ is ಇದು ಓವಲ್ ಶೇಪು. ಈ oval shape, this is old model.
Hold ಮಾಡಲ್ಲ. ಓಕೆ ಹಾ ಓಕೆ
ಇದು ಹೊಸ ಮಾಡೆಲ್, ಸ್ಮಾರ್ಟ್ ಸೇವರ್ಸ್. ಸ್ಮಾರ್ಟ್ ಸೇವರ್ಸ್ ಅಲ್ಲಿ ಏನಂದ್ರೆ ವಿತ್ ಹ್ಯಾಂಡಲ್ ಬರುತ್ತೆ.
ಹ್ಮ್ ಓಕೆ ಹಾ
ಫ್ರಂಟ್ ಅಲ್ಲಿ ಒಂದು ಹ್ಯಾಂಡಲ್ and easy opening and closing.
ಹಾ ಓಕೆ ಹಾ ಓಕೆ ಹ್ಮ್ ಬಟ್ ಮೆಟೀರಿಯಲ್ ಎಲ್ಲ ಸೇಮ್ ಇದೆ.
ಮುಚ್ಚಳ ಸ್ವಲ್ಪ ಈಸಿ ಇರುತ್ತೆ. ಓವಲ್ ಶೇಪ್ ಅಲ್ಲಿ ಹ್ಯಾಂಡಲ್ ಇರೋದಿಲ್ಲ. ಸೇಮ್ ಸೇಮ್ ಓವಲ್ ಶೇಪ್ ಅಲ್ಲಿ ನಿಮಗೆ ಹ್ಯಾಂಡಲ್ ಇರೋದಿಲ್ಲ.
ಇದು ಮೆಟೀರಿಯಲ್ ಸೇಮ್ ಇದೆ. ಓಕೆ ಹಾ ಹಾ ಓಕೆ ಹ್ಮ್
ನಿಮ್ಮ ಹತ್ರ ಕಸ್ಟಮರ್ಸ್ ಹತ್ರ ಓಲ್ಡ್ ಮಾಡೆಲ್ ಇದ್ರೆ ನಮ್ಮ ಹತ್ರ ಓಲ್ಡ್ ಮಾಡೆಲ್ ಅಲ್ಲೂ ಎಲ್ಲ ಸೈಜಸ್ ಸಿಗುತ್ತೆ.
ಹ್ಮ್
ನೀವು ನಿಮ್ಮ ಪ್ರಾಡಕ್ಟ್ಗೆ ಮ್ಯಾಚ್ ಮಾಡ್ಕೋಬಹುದು.
ಓಕೆ
ಇಲ್ಲ ನಿಮಗೆ ಬೇರೆ ಹೊಸದೇ ರೇಂಜ್ ತಗೋಬೇಕು ಅಂದ್ರೆ ಈ ನ್ಯೂ ಮಾಡೆಲ್ ನೀವು ತಗೋಬಹುದು.
ಓಕೆ ಸರ್, ಇದು ಎಷ್ಟು ಕೆಜಿಯಿಂದ ಎಷ್ಟು ಕೆಜಿವರೆಗೂ ಸಿಗುತ್ತೆ ಈ ಪ್ರಾಡಕ್ಟ್ ಅಲ್ಲಿ?
ಈ ಪ್ರಾಡಕ್ಟ್ ಅಲ್ಲಿ ಫೋರ್ ಸೈಜಸ್ ಇದೆ ಮೇಡಮ್.
ಫೋರ್ ಸೈಜಸ್ ಇದೆ.
ನಾನು ತೋರಿಸ್ತೀನಿ ನಿಮಗೆ ಎಲ್ಲ ಸೈಜಸ್.
ಓಕೆ ಹಾ ಹೌದು.
ಬನ್ನಿ.
ಕೆಪಾಸಿಟಿ ಬಗ್ಗೆ ತಿಳಿಸ್ಕೊಡಿ ಸರ್, ಎಷ್ಟು ಕೆಜಿಯಿಂದ ಎಷ್ಟು ಕೆಜಿವರೆಗೂ ಇಡ್ಸತ್ತಿದೆಲ್ಲ ಅಂತ.
ಇದು ನೋಡಿ, ರೌಂಡ್ ಶೇಪ್ ಅಲ್ಲಿ four hundred and forty M L.
Okay ಹಾ
Oval shape ಅಲ್ಲಿ ಫೋರ್ ಸೈಜಸ್, five hundred M L, one point one litre, one point seven litres, two point three litres.
ಓಕೆ ಹಾ ಹಾ okay ಹಾ Okay ಹಾ
Square shape ಅಲ್ಲಿ ನಿಮಗೆ one point one litre, two point five litre, five point four litres.
ಹಾ okay ಹಾ Okay ಹಾ ಸರ್, ಇವಾಗ ಇದರಲ್ಲಿ ದಾಲ್ಸ್ ಎಲ್ಲ ಸ್ಟೋರ್ ಮಾಡಿದಾಗ ಹುಳ ಬರಲ್ವಾ?
Hundred percent ಬರಲ್ಲ ಮೇಡಮ್.
ಎಷ್ಟು ದಿನ ಬರಲ್ಲ ಸರ್ ಹುಳ? ಎಷ್ಟು ಮಂತ್ಸ್ ಬರಲ್ಲ?
ಇಲ್ಲ, ತುಂಬಾ ಬರಲ್ಲ ಮೇಡಮ್.
ಇವಾಗ ಲಾಂಗ್ ಪೀರಿಯಡ್ ತ್ರೀ ಮಂತ್ಸ್ ನಾವು ಇದರಲ್ಲಿ ತೂರ್ ದಾಲ್ ಹಾಕಿಟ್ಬಿಡ್ತೀವಿ, ಬೇಳೆ ಹಾಕ್ಬಿಡ್ತೀವಿ.
ನೀವು ನೀವು ಸಿಕ್ಸ್ ಮಂತ್ಸು ಹಾಕಿ ಏನೂ ಆಗಲ್ಲ.
ಸಿಕ್ಸ್ ಮಂತ್ಸ್ ಹಾಕ್ಬೋದು, ಏನಾಗಲ್ಲ.
ಹ್ಮ್ ಏನೂ ಆಗಲ್ಲ.
ಓಕೆ ಹಾ ಸರ್, ಇದು ವಾಷಿಂಗ್ ಎಲ್ಲ normal liquid wash.
Liquid wash, scrub, steel scrubber ಎಲ್ಲ ಯೂಸ್ ಮಾಡ್ಬೋದು.
Okay okay
sponge ಇಲ್ಲ smooth scrubber.
dish washer friendly ಇದೆಯಾ?
Dish washer safe ಇದೆ ಹಂಡ್ರೆಡ್ ಪರ್ಸೆಂಟ್.
ಓಕೆ ಹಾ ಸರ್, ಇವಾಗ ನಾರ್ಮಲ್ ಪ್ಲಾಸ್ಟಿಕ್ಗೂ ಈ ಟಪ್ಪರ್ವೇರ್ ಪ್ಲಾಸ್ಟಿಕ್ ಏನ್ ಡಿಫ್ರೆನ್ಸ್ ಇದೆ?
ಹ್ಮ್ ಬಯೋ ಮೆಟೀರಿಯಲ್.
ಕಸ್ಟಮರ್ಗೆ ಒಂದೇ ಕನ್ಫ್ಯೂಷನ್. ಇವಾಗ ನಮ್ಮ ಹತ್ರ ನಾರ್ಮಲ್ ಪ್ಲಾಸ್ಟಿಕ್ ಅಲ್ಲಿ ಯೂಸ್ ಮಾಡ್ಬೋದಲ್ಲ, ಏನಾಗುತ್ತೆ, ಇದು ನೋಡಕ್ ಹಾಗೆ ಇದೆ ಅಂತ ಕೆಲವರು ಅನ್ಕೊಂಡಿರ್ತಾರೆ.
ಹ್ಮ್ ಹಾ
ಸೊ ನಿಮಗೆ ಡಿಫ್ರೆನ್ಸ್ ಸ್ವಲ್ಪ ತಿಳಿಸ್ಕೊಡಿ.
ಡಿಫ್ರೆನ್ಸ್ ಏನಂದ್ರೆ ಇದ್ರದ್ದು ಮುಚ್ಚಳ ಯಾವ ತರ ಇವಾಗ ಇವತ್ತು ನೀವು ತಗೊಂಡಾಗ ಯಾವ ತರ ಟೈಟ್ ಇದೆ ಅದೇ ತರ ಈ ಟೈಟ್ನೆಸ್ ಫೈವ್ ಇಯರ್ಸ್ ಇಲ್ಲ ಟೆನ್ ಇಯರ್ಸ್ ನೀವು ಯೂಸ್ ಮಾಡಿ ಅದೇ ಟೈಟ್ನೆಸ್ ಇರುತ್ತೆ.
ಹಾ ಓಕೆ ಹಾ ಓಕೆ ಓಕೆ ಲೂಸ್ ಆಗಲ್ಲ.
ಇದ್ರದ್ದು ಮುಚ್ಚಳ ಯಾವತ್ತೂ ಲೂಸ್ ಆಗಲ್ಲ.
ಓಕೆ ಹಾ
ಇದು ಒಂದ್ಸಲಿ ಮೋಲ್ಡ್ ಮಾಡಿದ್ಮೇಲೆ ಇದ್ರದ್ದು ಯಾವತ್ತೂ ಲೂಸ್ ಆಗಕ್ಕೆ ಚಾನ್ಸಸ್ ಇರೋದಿಲ್ಲ.
ಹಾ ಓಕೆ ಹಾ Okay
ಪ್ಲಸ್ ಫಸ್ಟ್ ಪಾಯಿಂಟ್ ಅದು. Second point, this is hundred percent air tight.
Air tight. Okay ಹ್ಮ್
ಬೇರೆ ಪ್ರಾಡಕ್ಟ್ ಅಲ್ಲಿ ನಿಮಗೆ ಏರ್ ಟೈಟ್ ಇರೋದಿಲ್ಲ.
ಓಕೆ ಹಾ
ಇಲ್ಲ ಸ್ವಲ್ಪ ದಿನ ಮುಚ್ಚಳ ಟೈಟ್ ಇರುತ್ತೆ, ಲೂಸ್ ಆದ್ಮೇಲೆ ಅದು ಏರ್ ಟೈಟ್ ಇರೋದಿಲ್ಲ.
ಹೌದು, ಏರ್ ಟೈಟ್ ಇರಲ್ಲ. ಹೌದು ಹಾ ಹಾ ಫೇಡ್ ಆಗಲ್ಲ.
ಥರ್ಡ್ ಪಾಯಿಂಟ್, ಇದು ಯಾವತ್ತೂ ಫೇಡ್ ಆಗೋದಿಲ್ಲ.
ಓಕೆ ಹ್ಮ್
ನೀವು ನಾರ್ಮಲ್ ಪ್ಲಾಸ್ಟಿಕ್ ಕಂಟೈನರ್ಸ್ ತಗೊಳ್ಳಿ, ಅದು ಸ್ವಲ್ಪ ಸಿಕ್ಸ್ ಮಂತ್ಸ್ ಅಲ್ಲಿ ನಿಮಗೆ ಫೇಡ್ ಆಗ್ಬಿಟ್ಟು ಚೆನ್ನಾಗಿ ಕಾಣಿಸಲ್ಲ.
ಓಕೆ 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 ಹಾ ಹೌದು ಹ್ಮ್
ನೀವು ಎವ್ರಿ ಇಯರ್ ಅದು ಚೇಂಜ್ ಮಾಡ್ತಾ ಇರಬೇಕು. ಸಿಕ್ಸ್ ಮಂತ್ಸ್ ಅಲ್ಲೇ ಅದು ಹಾಳಾಗುತ್ತೆ. ಆಮೇಲೆ ನೀವು ಅದನ್ನ ಅಡ್ಜಸ್ಟ್ ಮಾಡಿಬಿಟ್ಟು ಒನ್ ಇಯರ್ ಆದ್ಮೇಲೆ ಚೇಂಜ್ ಮಾಡಬೇಕು.
ಓಕೆ ಹಾ ಓಕೆ
ಆ ತರ ಪ್ರಾಬ್ಲಮ್ಸ್ ಇದರಲ್ಲಿ ಬರಲ್ಲ. ಪ್ಲಸ್ ಟಪ್ಪರ್ ವೇರ್ ಅಲ್ಲಿ ಓವಲ್ ಶೇಪ್ ಅಲ್ಲಿ ಕಸ್ಟಮರ್ಸ್ ತಗೊಂಡು ಹೋಗಿರೋರು ಟ್ವೆಂಟಿ ಇಯರ್ಸ್ ಯೂಸ್ ಮಾಡಿ ಇವಾಗ ಮುಚ್ಚಳ ತಗೊಳ್ತಾ ಇದ್ದಾರೆ.
ಹಾ ಹಾ ಸರ್, ಮುಚ್ಚಳನು ಸ್ಪೇಸ್ ಸಿಗುತ್ತಾ ನಿಮ್ಮ ಹತ್ರ?
ಹೌದು ಮೇಡಮ್.
ಓಕೆ.
ಸ್ಪೇರ್ ಪಾರ್ಟ್ಸ್ ನಿಮಗೆ ಡ್ರೈ storage containers ಎಲ್ಲದಕ್ಕೂ ನಿಮಗೆ ಮುಚ್ಚಳಗಳು ಸಿಗುತ್ತೆ.
ಹಾ. ಹಾ. ಸೇಮ್ ಕಲರ್ ಸಿಗುತ್ತೆ, same colour sir?
Only red, only red colour.
Only red. Okay, ಹಾಂ.
ಹೌದು.
ಏನಿದೆ ಸರ್ ಸ್ಟಾರ್ಟಿಂಗ್ ಪ್ರೈಸಸ್ ಇದೆಲ್ಲ?
ಪ್ರೈಸ್ ಬಂದ್ಬಿಟ್ಟು seven hundred, eight fifty, seven hundred, nine fifty, thousand one hundred, thousand two ten, thousand two fifty.
ಹಾಂ. okay. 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 ಹ್ಞೂ. ಹಾಂ.
Buy one get two free.
Okay sir, ಇವಾಗ ಇದು ಒಂದು ತೊಗೊಂಡ್ರೆ ನಾನು ಇವೆರಡನ್ನ ಫ್ರೀಯಾಗಿ ತೊಗೊಂಡು ಹೋಗ್ಬೋದು?
ಸೇಮ್ ಪ್ರಾಡಕ್ಟ್ ತಗೊಳ್ಳಿ, ನಿಮಗೆ ಸೇಮ್ ಪ್ರೈಸ್ ಬೇರೆ ಪ್ರಾಡಕ್ಟ್ ಬೇಕಂದ್ರೂ ತಗೋಬಹುದು.
ಹಾಂ. ತೊಗೊಳ್ಬೋದು. ಓಕೆ, ಹ್ಞೂ.
ಕಮ್ಮಿ ರೇಂಜ್ ತೌಸಂಡ್ ಟೂ ಫಿಫ್ಟಿ ಒಳಗಡೆ ನೀವು ತಗೋಬಹುದು.
ಓಕೆ, ಹಾಂ, okay.
Any three and you have to pay thousand two fifty.
okay, ಹಾಂ ಹಾಂ.
Five point four litres ಅಲ್ಲಿ thousand six hundred, buy one get two.
ಹಾಂ. Okay, ಹ್ಞೂ. ಎಲ್ಲ glass material?
Polycarbonate material madam.
Okay.
All varieties ಅಲ್ಲಿ ನಿಮಗೆ ಗ್ಲಾಸ್ ಬೆನಿಫಿಟ್ ಇದೆ.
ಹಾಂ.
ಈ ಪ್ರಾಡಕ್ಟ್ ಅಲ್ಲಿ ಗ್ಲಾಸ್ ಬೆನಿಫಿಟ್ ಇದೆ, ಆದ್ರೆ ಇದು ಒಡೆಯಲ್ಲ, ಅನ್ಬ್ರೇಕಬಲ್.
ಓಕೆ, ಹಾಂ. ಓಕೆ. ಒಡಿಯಲ್ಲ. ಹಾಂ, ಅನ್ಬ್ರೇಕಬಲ್.
ಹ್ಮ್
ಬಟ್ ತುಂಬಾ ವೆಯ್ಟ್ ಇದೆ ಅಲ್ಲ, ಗ್ಲಾಸ್ ಥರನೇ ವೆಯ್ಟ್ ಇದೆ ಇದು.
ಹೌದು ಮೇಡಮ್, ಕ್ವಾಲಿಟಿ ಅದೇ ತರ ಇದೆ, top notch quality, finishing, glass container ತರಾನೇ ಕಾಣಿಸುತ್ತೆ, but they are unbreakable polycarbonate material, acrylic.
ಹಾಂ. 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 okay, ಹಾಂ. ಸರ್, Capacity ಎಲ್ಲಿಂದ ಎಲ್ಲಿವರೆಗೂ ಸಿಗುತ್ತೆ ಸರ್?
ಎಲ್ಲ ಸೈಜಸ್ ಇದೆ, ತೋರಿಸ್ತೀನಿ.
ಎಲ್ಲ ಸೈಜ್ ಇದೆ. ಸರ್, ಏನಿದೆ ಸ್ಟಾರ್ಟಿಂಗ್ ಪ್ರೈಸ್ ಇದು?
ಪ್ರೈಸ್ ಬಂದ್ಬಿಟ್ಟು nine hundred, thousand three hundred, thousand nine fifty, thousand seventy five, thousand four fifty, two thousand.
ಹಾಂ. Okay. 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 ಹ್ಞೂ. Okay, ಹಾಂ.
Buy one get two free launch offer.
Get Okay, ಹ್ಞೂ.
ಹೊಸ ಲಾಂಚ್ ಇದೆ, ಅದಕ್ಕೆ ಇದು ನಿಮಗೆ ಆಫರ್ ಕೊಡ್ತಾ ಇದ್ದೀವಿ.
ಹ್ಞೂ. ಇದು ಟಪ್ಪರ್ವೇರ್ ಹೊಸ ಪ್ರಾಡಕ್ಟ್ಸ್ ಇವೆಲ್ಲ?
ಹೌದು ಮೇಡಮ್, ಇದು ಪಾಲಿಕಾರ್ಬೊನೇಟ್ ಮೆಟೀರಿಯಲ್ ಇದು.
ಹಾಂ. ಓಕೆ, ಹಾಂ, ಓಕೆ.
ಈ ಮೆಟೀರಿಯಲ್ ಅಲ್ಲಿ ಇದು ಎಲ್ಲ ಹೊಸ ಪ್ರಾಡಕ್ಟ್.
ಹಾಂ ಸರ್, ಎಷ್ಟು ಗ್ರಾಮ್ ಇಡ್ಸುತ್ತೆ ಸರ್ ಇದು?
ಸೈಜ್ ಬಂದ್ಬಿಟ್ಟು ಇದು five hundred M L, one point one litre, two point three litre, square shape ಅಲ್ಲಿ three sizes, eight twenty five M L, one point seven litres,
Okay. Okay. ಹಾಂ. okay, ಹ್ಞೂ. ಹಾಂ. ಹಾಂ.
three point six litres.
Okay.
Quality top notch madam.
ಹಾಂ.
Weight ನೋಡಿ, ಕ್ವಾಲಿಟಿ ಹೆಂಗಿದೆ.
ತುಂಬ ವೇಟ್ ಇದೆ, ತುಂಬ ವೇಟ್ ಇದೆ ಇದು. ಗ್ಲಾಸ್ ಥರನೇ.
Acrylic, polycarbonate, all benefits of glass containers, but this doesn't break, unbreakable.
ಹಾಂ. Okay, ಹಾಂ. Okay, ಹಾಂ.
Plastic ಅಲ್ಲಿ ಸ್ಟೋರ್ ಮಾಡಬಾರ್ದು, ಅದಕ್ಕೆಲ್ಲ ಇದು ಬೆಸ್ಟ್ ಆಪ್ಷನ್ ಮೇಡಮ್.
ಹಾಂ. ಓಕೆ, ಇದು ಬಿ ಪಿ ಎ ಫ್ರೀ ಇದೆ ಅಲ್ಲ?
Hundred percent B P A free, polycarbonate material, air tight.
Okay. Okay, ಹಾಂ. Okay, ಹ್ಞೂ. ಸರ್, ಇದೆಲ್ಲ ಏನು ಮೆಟೀರಿಯಲ್ ಇದೆ?
ಸೇಮ್ ಮೇಡಮ್, ನಾವು ನೋಡಿದ್ವಲ್ಲ ಸ್ಮಾರ್ಟ್ ಸೇವರ್, ಇದು ಓವಲ್ ಶೇಪು, Old model.
ಹಾಂ. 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 Okay, ಹಾಂ.
ಇದರಲ್ಲೂ ನಿಮಗೆ ಎಲ್ಲ ಸೈಜಸ್ಸು ಸಿಗುತ್ತೆ.
ಎಲ್ಲ ಸಿಗತ್ತೆ. ಓಕೆ, ಹಾಂ.
ಪ್ಲಸ್ ನಿಮ್ಮ ಹತ್ರ ಹಳೇದಿದ್ರೆ ಮುಚ್ಚಳನು ನಿಮ್ಮ ಹತ್ರ ಸಿಗುತ್ತೆ.
ಓಕೆ, ಹಾಂ. ಬಿ ಪಿ ಎ ಫ್ರೀ ಇದೆಯಾ?
ಹೌದು ಮೇಡಮ್, ಎಲ್ಲ ಬಿ ಪಿ ಎ ಫ್ರೀ ಬರುತ್ತೆ.
ಹಾಂ. ಓಕೆ, ಹ್ಞೂ.
Available in three sizes, one point one litre, one point seven litre.
okay, ಹಾಂ. Okay. Seven litres, okay.
Two point three litres.
Okay ಹಾಂ.
ನೀವು ಒಂದ್ಸಲಿ ಈ ಬ್ರ್ಯಾಂಡ್ ಕ್ವಾಲಿಟಿ ಯೂಸ್ ಮಾಡಿದ್ಮೇಲೆ ನಿಮಗೆ ಯಾವ ಕ್ವಾಲಿಟಿನೂ ಇಷ್ಟ ಆಗಲ್ಲ.
ಇಷ್ಟ ಆಗಲ್ಲ. ಓಕೆ ಹಾಂ.
ಈವನ್ ಸ್ಟೀಲ್ ಕಂಟೈನರ್ಸ್ ಅಲ್ಲಿ ಇಷ್ಟು ಏರ್ ಟೈಟ್ ಯಾವ್ದ್ರಲ್ಲೂ ಇರೋದಿಲ್ಲ.
ಹ್ಮ್ ಹೌದು, ಸ್ಟೀಲ್ ಕಂಟೈನರ್ ಸ್ವಲ್ಪ ಈ ಬಿಸ್ಕೆಟ್ಸ್ ಎಲ್ಲ ಇಟ್ಟಾಗ ನೆಕ್ಸ್ಟ್ ಒಂದು ತ್ರೀ ಫೋರ್ ಡೇಸ್ಗೆ ಮೆತ್ಕಾಗ್ಬಿಡುತ್ತೆ. ಬ್ರೆಡ್ ಕೂಡ ಸ್ವಲ್ಪ ಹಾಳಾಗುತ್ತೆ.
ಆಗುತ್ತೆ ನಿಮಗೆ. ಪ್ಲಸ್ ಇವಾಗ ಸ್ಟೀಲ್ ಕಂಟೈನರ್ಸ್ ಅಲ್ಲಿನೂ ನಿಮಗೆ ಗ್ಯಾಸ್ಕೆಟ್ ಬರುತ್ತೆ.
ಹಾ.
ಗ್ಯಾಸ್ಕೆಟ್ ಅಲ್ಲಿನೂ ಕೊಳೆ ಕೂತ್ಕೊಳ್ಳುತ್ತೆ. ಆ ಗ್ಯಾಸ್ಕೆಟ್ ಚೇಂಜ್ ಮಾಡಬೇಕು, ಸ್ಪೇರ್ ಪಾರ್ಟ್ ಸಿಕ್ಕೋದಿಲ್ಲ.
ಹಾ ಓಕೆ ಹಾ ಓಕೆ ಹ್ಮ್ ಹಾ ಓಕೆ ಹಾ ಓಕೆ ಹಾ
ಈ ಪ್ರಾಡಕ್ಟ್ ಅಲ್ಲಿ ನಿಮಗೆ ಮುಚ್ಚಳ ಯಾವತ್ತೂ ನಮ್ಮ ಹತ್ರ ಸಿಗುತ್ತೆ. ಈ ಮುಚ್ಚಳ ಸ್ಪೇರ್ ನೀವು ತಗೋಬಹುದು. ಬಾಟಮ್ ಯಾವತ್ತೂ ಏನಾಗಲ್ಲ.
ಓಕೆ ಹಾ
ಮುಚ್ಚಳ ತುಂಬಾ ವರ್ಷ ಹೋದ್ಮೇಲೆ ಸ್ವಲ್ಪ ನಿಮಗೆ ಡಲ್ ಕಾಣಿಸಿದ್ರೆ ನೀವು ಮುಚ್ಚಳ ಚೇಂಜ್ ಮಾಡ್ಕೋಬಹುದು.
ಹಾ ಹಾ ಏನು ಪ್ರೈಸ್ ಇದೆ starting price?
Nine fifty, thousand one hundred, thousand two fifty, buy one get two.
ಹಾಂ Okay ಹಾಂ ಸರ್, ಇವಾಗ ನಾವು ಫೈವ್ ಇಯರ್ಸ್ ಬ್ಯಾಕ್ ನಾನು ಇದು ತಗೊಂಡಿರ್ತೀನಿ ಡಬ್ಬ, ಇದ್ರ ಮುಚ್ಚಳ ಹಾಳಾಗಿದೆ ನನಗೆ.
ಹ್ಮ್ ಹ್ಮ್
ಸೊ ಇವಾಗ ಸೇಮ್ ಮುಚ್ಚಳ ನಾವು ತಗೊಂಡ್ರೆ ಅದಕ್ಕೆ ಫಿಟ್ ಆಗುತ್ತಾ ಅದು ಕರೆಕ್ಟಾಗಿ ಆಗತ್ತಾ?
ಹೌದು, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಹೌದು, ಯೂನಿವರ್ಸಲ್ ಮುಚ್ಚಳ ಮೇಡಮ್.
ಓಕೆ ಹಾಂ
ಇವಾಗ ಈ ಮುಚ್ಚಳ ನೀವು ಈ ಸೈಜ್ಗಾದ್ರೂ ಹಾಕೋಬಹುದು, ಈ ಸೈಜ್ಗಾದ್ರೂ ಹಾಕಿ.
ಹಾಂ ಓ ಓ ಮುಚ್ಚಳ ಎಲ್ಲ ಸೇಮ್ ಇದೆ, Only length wise.
Yes, universal, only the length. ಹ್ಮ್
ಹಾಂ ಓಕೆ ಹಾಂ
ನಿಮಗೆ ಬರೀ ಮುಚ್ಚಳ ತಗೋಬೇಕು ಅಂದ್ರೆ two hundred and twenty rupees ಆಗುತ್ತೆ.
ಇದೆಲ್ಲ ಏನು ಬಾಕ್ಸಸ್?
ಇದು onion keeper, potato keeper, garlic keeper, ventilation ಇರುತ್ತೆ ನೋಡಿ, ತೋರಿಸ್ತೀನಿ.
ಹಾಂ okay ಓಕೆ ಹಾಂ ಹಾಂ ತುಂಬ ಚೆನ್ನಾಗಿದೆ ಸರ್, ನೋಡಿ ಲುಕ್ ವೈಸ್ ತುಂಬ ಚೆನ್ನಾಗಿದೆ.
ತುಂಬಾ ಒಳ್ಳೆ ಪ್ರಾಡಕ್ಟ್ ಮೇಡಮ್ ಇದು.
ಹಾಂ ಸರ್, ಎಷ್ಟು ಕೆ ಜಿ ಇಡ್ಸತ್ತೆ ಇದರಲ್ಲಿ?
Two point three litres, you can store one point eight one point eight K G.
Okay, ಅಂದರೆ ಒಂದು one K G ಇಡ್ಸತ್ತಾ? One point eight K Gs ಇಡ್ಸತ್ತೆ. ಹಾಂ, ಇದು ಹೆಂಗೆ ಸರ್ ಸ್ಟೋರ್ ಮಾಡೋದು? ಆನಿಯನ್ ಹಾಕ್ಬೇಕು ಇವಾಗ ನಾನು ಹೆಂಗೆ ಹಾಕ್ಬೇಕು ಇದಕ್ಕೆ?
ಇದು ಓಪನ್ ಆಗುತ್ತೆ.
ಆ ಮೇಲಿಂದ ಓಪನ್ ಮಾಡೋದಾ?
ಹ್ಮ್
ಓಕೆ ಹ್ಞೂ
ಒಂದ್ರ ಮೇಲೆ ಒಂದು ಸ್ಟ್ಯಾಕ್ ಮಾಡಿಬಿಟ್ಟು ಕೆಳಗಡೆಯಿಂದಾನು ನೀವು ಆನಿಯನ್ ಪೊಟ್ಯಾಟೊ ತಗೋಬೋದು.
ಹಾಂ ಹಾಂ ತೊಗೊಳ್ಬೋದಲ್ಲ? ಓಕೆ ಹಾಂ ಇದ್ರಲ್ಲಿ ಒಂದೇ ಸೈಜ ಸಿಕ್ಕೋದು?
ಇದರಲ್ಲಿ ಇಲ್ಲ, ಇನ್ನೂ ದೊಡ್ಡ ಸೈಜಸ್ ಇದೆ.
ದೊಡ್ಡ ಸೈಜು ಸಿಗತ್ತೆ.
Three litres, five litres.
Get two.
Buy one get two on two point three litres.
ಹಾಂ Okay,
Three litre ಮತ್ತು ಫೈವ್ ಲೀಟರ್ ಅಲ್ಲಿ buy one get one.
buy one get one ಮಾತ್ರ ಇದೆ. ಓಕೆ ಹಾಂ ಸರ್, ಇದು ಎಷ್ಟು ಕೆ ಜಿ ಇಡ್ಸತ್ತೆ ಸರ್ ಇದು? ತುಂಬ ಚೆನ್ನಾಗಿದೆ.
Five litres, three litres.
ಹಾಂ Okay
ಇದು ನೀವು ನೋಡಿದ್ರಲ್ಲ, two point three litres.
Okay
Two point three litres ಅಲ್ಲಿ buy one get two free offer ಇದೆ.
ಹಾಂ
ಇದರಲ್ಲಿ buy one get one free offer ಇದೆ.
ಹಾಂ
Thousand eight hundred rupees, two thousand rupees.
Okay ಹಾಂ
ಒಂದ್ರ ಮೇಲೆ ಒಂದು ಸ್ಟ್ಯಾಕ್ ಮಾಡ್ಬೋದು. ನಿಮಗೆ ಒಂದೇ ಸೈಜ್ ಎರಡು ಬೇಕಂದ್ರೆ ತಗೋಬೋದು.
ಹೌದು, ಪೊಟ್ಯಾಟೊ ಇದೆಲ್ಲ ಆನಿಯನ್ಗೆ ಪೊಟ್ಯಾಟೊಗೆ ಆಗುತ್ತೆ. ಇದೆಲ್ಲ ಗಾರ್ಲಿಕ್ ತೊಗೊಂಡು ಯೂಸ್ ಮಾಡ್ಬೋದು ಅಲ್ವಾ?
ಆನಿಯನ್ ಪೊಟ್ಯಾಟೊ ಮಾಡ್ಬೋದು.
ಓಕೆ ಹ್ಞೂ ತುಂಬ ಚೆನ್ನಾಗಿದೆ.
ಇದನ್ನ ಇದ್ರ ಮೇಲೆ ಸ್ಟ್ಯಾಕ್ ಮಾಡ್ಬೋದು.
ಹ್ಞೂ ದಾಲ್ storage boxes.
ಹಾಂ, five point four litre size madam.
ಹಾಂ ಹಾಂ
ತುಂಬ ಕಾಂಪ್ಯಾಕ್ಟ್ ಸೈಜು, ಮೋಸ್ಟ್ ಇದು ಫಾಸ್ಟ್ ಸೆಲ್ಲಿಂಗ್ ಪ್ರಾಡಕ್ಟ್ ಇದು.
ಓಕೆ ಹಾಂ
Thousand six hundred, buy one get two, three boxes.
O Okay ಹಾಂ ಸರ್, ಇದೆಲ್ಲ ಇದು ಇದೆ, ಬೈ ಒನ್ ಗೆಟ್ ಟೂ ಅಂತಾನೆ ಇದೆ ಇಲ್ಲೂ. ಇದೆಲ್ಲ ಯಾವ ಪ್ರಾಡಕ್ಟ್ಸ್?
ಹೌದು ಮೇಡಮ್, ಇದು ಎಲ್ಲ buy one get two free ಇದೆ.
ಓಕೆ, ಹಾ ಸರ್, ಏನ್ ಸರ್ ಸ್ಪೆಷಲ್ ಇದ್ರಲ್ಲೆಲ್ಲ?
ಇದು ನೋಡಿ, microwave bowls, two litre size, air tight, leak proof, microwave safe, B P A free, plus dish washer safe.
ಹಾ two litres, okay. ಹಾ ಹಾ okay hmm Okay, ಹಾ ಸರ್, ಇದು ಮುಚ್ಚಳಗಳು ಸ್ಪೇರ್ ಸಿಗುತ್ತಾ ನಿಮ್ಮ ಹತ್ರ?
ಸಿಗುತ್ತೆ.
ಇದು ಸಿಗತ್ತೆ.
ಹೌದು.
ಎಷ್ಟು ಕಲರ್ ಸಿಗುತ್ತೆ ಸರ್ ಇದರಲ್ಲಿ?
ಇಲ್ಲ, ಇವಾಗ ಅಟ್ ಪ್ರೆಸೆಂಟ್ ಇದರಲ್ಲಿ ಓನ್ಲಿ ಒನ್ colour available.
ಒಂದೇ ಕಲರ್ಸ್. Okay, ಹಾ
Thousand two hundred, buy one get two free.
Okay, ಹಾ ಸರ್, ಇದೆಲ್ಲ?
ಇದು canister storage, one point three litre capacity, available in four colours, air tight, leak proof, microwave safe, freezer safe, refrigerator safe.
ಹಾ hmm ಹಾ okay ಹಾ okay hmm Okay, ಹಾ ಹಾ ಸರ್, ಏನಿದೆ ಸ್ಟಾರ್ಟಿಂಗ್ ಪ್ರೈಸ್ ಇದು?
ಗಿಫ್ಟಿಂಗ್ಗೆ ಬೆಸ್ಟ್ ಆಪ್ಷನ್ನು. ಸ್ಟೋರ್ ಮಾಡಿ. ಪ್ರೈಸ್ ಬಂದ್ಬಿಟ್ಟು thousand two hundred, buy one get two free.
ಇದ್ರಲ್ಲಿ ಒಟ್ಟು ಫೋರ್ ತ್ರೀ ಕಲರ್ಸ್ ಇದೆ ಅನ್ಸುತ್ತಲ್ಲ ಈ ಸೈಜಲ್ಲಿ?
Four colours ಇದೆ madam total.
four colours ಇದೆ. ಹಾ okay
Round containers available in three sizes, one point one litres, five hundred and thirty M L, two hundred M L.
okay ಹಾ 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 Okay
Two hundred M L, five thirty M L mostly lunch ಬಾಕ್ಸ್ಗೆ use ಆಗುತ್ತೆ.
ಹಾ
ಇದು one point one litre is for storage.
ಹಾ Storage, okay.
Cookie store ಮಾಡಿ, ಸ್ನ್ಯಾಕ್ಸ್ ಸ್ಟೋರ್ ಮಾಡಿ, ಕಿಚನ್ ಅಲ್ಲಿ ಸ್ಟೋರೇಜ್ ಮಾಡ್ಬೋದು.
ಹಾ ಹಾ ಇದು ಫುಲ್ ಏಟ್ ಏಟ್ ಇದೆ ಅಲ್ಲ?
ಹೌದು ಮೇಡಮ್, ನೀವು ಲಂಚ್ಗೆ ಆದರೂ ಯೂಸ್ ಮಾಡ್ಬೋದು,
ಓಕೆ. ಹ್ಮ್ ಹಾ ಇದು ಚಪಾತಿ, ರೈಸ್ ಐಟಮ್ಸ್ ಎಲ್ಲ ತಗೊಂಡು ಹೋಗ್ಬೋದು ಆಫೀಸ್ಗೆ, ಸ್ಕೂಲ್ಗೆಲ್ಲ.
ತಗೊಂಡು ಹೋಗ್ಬೋದು.
ಹಾ ಓಕೆ ಹ್ಮ್ Okay hmm
ಓವನ್ ಸೇಫ್ ಇದೆ, ಏರ್ ಟೈಟ್ ಇದೆ, ಲೀಕ್ ಪ್ರೂಫ್ ಇದೆ. Plus buy one get two free offer ಅಲ್ಲೂ ಇದೆ.
ಓಕೆ ಹಾ
ಪ್ರೈಸ್ ಬಂದ್ಬಿಟ್ಟು nine hundred for three pieces, buy one get two free.
ಹಾ Okay ಹಾ
ಇದು ನೋಡಿ, ಇದು ಚಪಾತಿ ಕಮ್ ಪಾಪಡ್ ಬಾಕ್ಸ್, ಸ್ವೀಟ್ ಬಾಕ್ಸ್.
ಹಾ ಓಕೆ ಹಾ ಹ್ಮ್
ಸ್ವೀಟ್ಸ್ ಹಾಕಿ ಚಪಾತಿ ಹಾಕ್ಬೋದು, ಪಾಪಡ್ ಹಾಕೋಬಹುದು, ಹಪ್ಳ, ಲಿಜ್ಜತ್ ಪಾಪಡು.
ಹಾ ಚಪಾತಿಗೆ ಚೆನ್ನಾಗಿರುತ್ತಲ್ಲ, ಚಪಾತಿಗೆ ಪಾಪಡ್ಸ್ ಎಲ್ಲ ಚೆನ್ನಾಗಿರುತ್ತೆ. ಹ್ಮ್ ದೊಡ್ಡದಾಗಿದೆ, ಹೌದು.
ಸೈಜು ದೊಡ್ಡದಾಗಿದೆ ನೋಡಿ,
ಹ್ಮ್ ಸರ್, ಇದೇ ತರ ಮಸಾಲಾ ಬಾಕ್ಸ್ ಕೂಡ ಸಿಗುತ್ತಾ ಟಪ್ಪರ್ವೇರಲ್ಲಿ?
ಸಿಗುತ್ತೆ ಮೇಡಮ್.
ಸಿಗತ್ತಾ?
ಮಸಾಲ ಬಾಕ್ಸಸ್ ಅಲ್ಲಿ ಥರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಹಾ ಓಕೆ ಹಾ ಇದ್ರಲ್ಲಿ ಎರಡು ಕಲರ್ ಸಿಗುತ್ತಾ?
ಇವೆಲ್ಲ buy one get two offer ಅಲ್ಲಿ ಇದೆ. ಪ್ರೈಸ್ ಬಂದ್ಬಿಟ್ಟು thousand hundred, buy one and get two free.
ಹಾ Okay hmm O three pieces ತಗೊಂಡು ನಮಗೆ ತೌಸಂಡ್ ಒನ್ ಹಂಡ್ರೆಡ್ಗೆ ತ್ರೀ ಪೀಸಸ್ ಕೊಡ್ತಾ ಇದ್ದೀರಾ. ಓಕೆ ಹಾ ಸರ್, ಇವಾಗ ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ ಅಂದ್ರೆ ಸಾವಿರದ ನೂರು ರೂಪಾಯಿ ಕೊಟ್ಟು ನಮಗೆ ತ್ರೀ ಪೀಸಸ್ ಕೊಡ್ತಾ ಇದ್ದೀರಾ ಟಪ್ಪರ್ ವೇರಲ್ಲಿ.
ಹೌದು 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 ಹೌದು,
Okay, B P A free ಇದೆ, ಮೈಕ್ರೋ ಸೇಫ್ ಇದೆ.
hundred percent air tight, leak proof, microwave safe, freezer safe, B P A free.
okay ಹಾ okay ಹಾ Okay ಹಾ ಸರ್, ಇದೆಲ್ಲ ಏನು ಪ್ರಾಡಕ್ಟ್ ಸರ್ ಇದು?
ಇದು ನಮ್ಮ ರೆಫ್ರಿಜಿರೇಟರ್ ರೇಂಜ್ ಮೇಡಮ್.
ಹಾ
ಇದು ಇದಕ್ಕೆ ಹೇಳ್ತಾರೆ ಫ್ರಿಜ್ ಸ್ಮಾರ್ಟ್ ಕಂಟೈನರ್ಸ್.
ಹಾ ಹ್ಮ್
ಇದಕ್ಕೆ ಏನು ಸ್ಪೆಷಾಲಿಟಿ ಅಂದ್ರೆ ಇಲ್ಲಿ ನಿಮಗೆ ಬ್ರೀದಬಲ್ ನಾಬ್ಸ್ ಬರುತ್ತೆ.
ಹಾ ಹಾ ಓಕೆ ಸರ್, ಏನ್ ಸರ್ ಇದು ಟೂ ಐಸ್ ಕೊಟ್ಟಿದ್ದಾರೆ ಇದಕ್ಕೆ, ಇದು ಸ್ಪೆಷಲ್ ಏನು?
ಇದು ನಮ್ಮ ಫ್ರಿಜ್ ಸ್ಮಾರ್ಟ್ ಕಂಟೈನರ್ಸ್ ಹೇಳ್ತಾರೆ ಇದಕ್ಕೆ.
ಓಕೆ ಹಾ
One of the star product in Tupperware.
Okay ಹಾ
ಪ್ರಾಡಕ್ಟ್ ಫಿನಿಶಿಂಗ್, ಕ್ವಾಲಿಟಿ, ಇದು ಬ್ರೀದಿಂಗು.
ಹಾ ಹಾ ಓಕೆ ಬ್ರೀತಿಂಗ್ಗೆ.
ಹ್ಮ್ ಇದ್ರದ್ದು ಏನು ಸ್ಪೆಷಾಲಿಟಿ ಅಂದ್ರೆ ನೀವು ಯಾವ ತರ ಪ್ರಾಡಕ್ಟ್ಸ್ ಹಾಕ್ತೀರಾ ಅದ್ರ ಪ್ರಕಾರ ನೀವು ಇದನ್ನ ಇಟ್ಕೋಬೇಕು.
ಹಾ ಹಾ ಹಾ
ಇವಾಗ ಹೌದು, ಹೆವಿ ಬ್ರೀದರ್ಸ್ ಅಲ್ಲಿ ನಿಮ್ಮ ಸೊಪ್ಪು, ಪುದೀನ, ಹೌದು, ಅದೆಲ್ಲ ಬರುತ್ತೆ.
Open ಮಾಡಬೇಕು. ಹಾ ಹಾ ಪುದೀನ, ಕೊರಿಯಾಂಡರ್ ಲೀವ್ಸ್, ಪಾಲಕ್, any any green vegetables, green leaves.
ಹಾ, ಅದರಲ್ಲಿ ಗ್ರೀನ್ ಲೀವ್ಸ್ ಅಲ್ಲಿ ನೀವು ಎರಡು ಓಪನ್ ಇಟ್ಕೋಬೇಕು.
Okay ಹಾ ಹಾ ಎರಡು ಓಪನ್ ಇಡಬೇಕು. ಹಾ
ಅವಾಗ ಅದು ಫ್ರೆಶ್ ಆಗಿರುತ್ತೆ.
ಹಾ
ಮತ್ತೆ ವೆಜಿಟೇಬಲ್ಸ್ ಏನಾದ್ರು ಇದ್ರೆ ಒನ್ ಕ್ಲೋಸ್ ಒನ್ ಓಪನ್ ಇರಬೇಕು.
ಓಕೆ ಹಾ ಹಾ ಲೇಡಿ ಫಿಂಗರ್, ಬ್ರಿಂಜಾಲ್.
ಫ್ರೂಟ್ಸ್ಗೆ, ಟೊಮ್ಯಾಟೋಸ್ಗೆ ಇದರಲ್ಲಿ ಇನ್ಸ್ಟ್ರಕ್ಷನ್ಸ್ ಇದೆ.
ಓಕೆ ಹಾ
ಹಾ, ಅದರಲ್ಲಿ ನೀವು ಎರಡು ಕ್ಲೋಸ್ ಇಟ್ಕೋಬೇಕು.
ಹಾ ಸೊ ಆಸ್ ಪರ್ ಇನ್ಸ್ಟ್ರಕ್ಷನ್ ಪ್ರಕಾರ ನಾವು ಫಾಲೋ ಮಾಡಿದ್ರೆ ಲಾಂಗ್ ಟೈಮು ನಾವು ಸೊಪ್ಪು, ತರಕಾರಿ, ವೆಜಿಟೇಬಲ್ಸ್ ಎಲ್ಲ ಸ್ಟೋರ್ ಮಾಡ್ಕೊಳ್ಬಹುದು.
ಒನ್ ಮಂತ್, ಹೌದು, ಒನ್ ಮಂತ್ ಇದರಲ್ಲಿ ನಿಮಗೆ ಆ ಪ್ರಾಡಕ್ಟ್ ಫ್ರೆಶ್ ಇರುತ್ತೆ.
ಹಾ ಸರ್, ಇವಾಗ ನಾವು ಸೊಪ್ಪು ತಗೊಂಡ್ ಬರ್ತೀವಿ, ಅದು ಸ್ವಲ್ಪ ಫಂಗಸ್ ಇರುತ್ತೆ ಅಥವಾ ಏನಾದ್ರು ಮಡ್ಡಿರುತ್ತೆ, ಅದೆಲ್ಲ ಹೆಂಗ್ ತರ ತೊಳೆದ್ಬಿಟ್ಟೆ ಇಡ್ಬೇಕಾ?
ಹಾ, ವಾಶ್ ಮಾಡಿಬಿಟ್ಟು ವೈಪ್ ಮಾಡಿ ಡ್ರೈ ಮಾಡಿಬಿಟ್ಟು ಇದರಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳಿ.
ಹಾ ಓಕೆ ಹ್ಮ್ ಹಾ ಫಂಗಸ್
ಗ್ರೀನ್ ಚಿಲ್ಲೀಸ್, ಲೆಮನ್ದು ವಾಶ್ ಮಾಡಿ ಒರೆಸ್ಬಿಟ್ಟು ಇದರಲ್ಲಿ ಸ್ಟೋರ್ ಮಾಡಿ ಒಂದ್ ತಿಂಗಳು ಹಾಳ. ಅದೇನಾಗುತ್ತೆ, ನೀವು ವಾಶ್ ಮಾಡಿಲ್ಲ ಕರೆಕ್ಟ್ ಆಗಿ, ಸ್ವಲ್ಪ ಫಂಗಸ್ ಏನಾದ್ರು ಇದ್ರೆ ಅದು ಹಾಳಾಗೋಗುತ್ತೆ.
ಹಾ ಹಾಳಾಗತ್ತೆ. ಓಕೆ,
ಬೇರೆ ಅದ್ರ ಜೊತೆಗೆ ಬೇರೆ ಹಾಕಿದ್ರೆ ಅದು ಹಾಳಾಗೋಗುತ್ತೆ.
ಅದು ಹಾಳಾಗತ್ತೆ. ಹೌದು,
ಇದರಲ್ಲಿ ತ್ರೀ ಸೈಜಸ್ ಅವೈಲೇಬಲ್ ಇದೆ.
Three sizes. Okay hmm
One of the fast moving size one point six litres.
Okay ಹಾ
ಈ ಫಾಸ್ಟ್ ಮೂವಿಂಗ್ ಸೈಜ್ ಅಲ್ಲಿ ನಾವು ನಿಮಗೆ buy one get two free offer ಕೊಡ್ತಾ ಇದ್ದೀವಿ.
ಓಕೆ, ಇವಾಗ ನಾವು ತ್ರೀ ಪೀಸ್ ತಗೊಂಡ್ರೆ ಎಷ್ಟಂತ ಹೇಳಿದ್ರಿ ಇವಾಗ?
Thousand four hundred rupees buy one get two free.
Okay
You get three pieces, one point six litre size.
Okay ಹಾ
Small size ಅಲ್ಲಿ ನಿಮಗೆ ಬೇಕಂದ್ರೆ ಇದು ಇದೆ.
ಹಾ ಹಾ Okay
ಇದು ಬಂದ್ಬಿಟ್ಟು three fifty M L. ಇದು buy one get one free offer ಅಲ್ಲಿ ಇದೆ.
ಹಾ
ಇದು ಒನ್ ಲೀಟರ್, ಇದನ್ನು buy one get one free offer ಅಲ್ಲಿ ಇದೆ, ಏಟ್ ಫಿಫ್ಟಿ ರುಪೀಸ್.
ಓಕೆ ಹಾ ಓಕೆ. ಇದು ಇದು ಮಾತ್ರ ಬೈ ಒನ್ ಗೆಟ್ ಟು, ಇದು ಬೈ ಒನ್ ಗೆಟ್ ಒನ್.
ಹೌದು ಹೌದು, ನಾವು ಫಾಸ್ಟ್ ಮೂವಿಂಗ್ ಸೈಜ್ ಪಿಕ್ ಮಾಡಿಬಿಟ್ಟು ನಿಮ್ಮ ವ್ಯೂವರ್ಸ್ಗೆ ಈ ಪ್ರೈಸ್ ಅಲ್ಲಿ ತಗೊಂಡು ಬಂದಿದ್ದೀವಿ.
ಓಕೆ ಹಾ ಹಾ ಓಕೆ ಹಾ ಓಕೆ. ಇದೆಲ್ಲ ಯಾವ ತರ ಸೀರೀಸ್ ಇದೆ ಸರ್?
ಇದು ನಮ್ಮ Freezer safe range madam.
ಹಾ
Fridge ಅಲ್ಲಿ ಇಡೋ ಕಂಟೈನರ್ಸ್ Freezer ಸೇಫ್ ಇರೋದಿಲ್ಲ.
ಹಾ ಹಾ
ಅದಕ್ಕೆ ಕಾರಣ ಏನಂದ್ರೆ, Freezer ಡಬ್ಬ ನೀವು ಫ್ರಿಡ್ಜ್ ಡಬ್ಬ ನಾರ್ಮಲ್ Freezer ಅಲ್ಲಿ ಇಟ್ಟರೆ ಅದು ಹಾರ್ಡ್, ಸ್ವಲ್ಪ ಮೆಟೀರಿಯಲ್ ಹಾರ್ಡ್ ಇರುತ್ತೆ.
ಹಾ ಹಾ ಹಾ
Freezer ಇಂದ ತೆಗೆದಾಗ ಕೆಳಗಡೆ ಬಿದ್ದರೆ ಅದು ಹೊಡೆದೋಗುತ್ತೆ.
ಹಾ ಓಕೆ ಹಾ ಓಕೆ ಹಾ ಏನ್ ಮೆಟೀರಿಯಲ್ ಇದು?
ಇದು ಸಾಫ್ಟ್ ಮೆಟೀರಿಯಲ್. ಈ ಮೆಟೀರಿಯಲ್ ಇಲ್ಲ ಇಲ್ಲ ಸಿಲಿಕಾನ್ ಅಲ್ಲ ಮೇಡಮ್, ಅದೇ biomaterial plastic Tupperware high grade.
ಸಿಲಿಕಾನ? ಹಾ ಹಾ ತಿಂದು ಮಾಡಿದ್ದಾರೆ.
ಹೌದು, ಈ ತರ ಮೆಟೀರಿಯಲ್ ಇದೆ.
ಹಾ ಹಾ ತುಂಬಾ ಫ್ಲೆಕ್ಸಿಬಲ್ ಆಗಿದೆ ಇದು.
ಇದು ಇರೋದ್ರಿಂದ ಫ್ಲೆಕ್ಸಿಬಲ್ ಆಗಿದೆ.
ಹಾ
ಇದು ನೀವು Freezer ಅಲ್ಲಿ ಇಟ್ಮೇಲೆ ತೆಗಿ ತೆಗೆದ್ಬಿಟ್ಟು ಕೆಳಗಡೆ ಬಿದ್ದರೂ ಇದು ಒಡೆಯಲ್ಲ, ಹಂಡ್ರೆಡ್ ಪರ್ಸೆಂಟ್ ಒಡೆಯಲ್ಲ.
ಹಾ ಒಡಿಯಲ್ಲ. ಓಕೆ ಹಾ ಹಾ
ಈ ರೇಂಜ್ ಅಲ್ಲಿ ನಿಮಗೆ ಎಲ್ಲ ಸೈಜಸ್ ಸಿಗುತ್ತೆ.
ಓಕೆ ಹಾ ಹಾ
ಇದು ಒನ್ ಪಾಯಿಂಟ್ ಒನ್ ಲೀಟರ್, ಇದು ಫೈವ್ ಹಂಡ್ರೆಡ್ ಎಮ್ ಎಲ್,
ಹಾ ಓಕೆ ಹ್ಮ್
ಇದು ಒನ್ ಲೀಟರ್, ಒನ್ ಲೀಟರ್ ಅಲ್ಲಿ ಫ್ಲಾಟ್ ಬರುತ್ತೆ.
ಓಕೆ ಹಾ
ಇದು two point five litre.
Okay
ಒಂದು ಸ್ಪೆಷಲ್ ಸೈಜ್ ಇದೆ,
ಹಾ
ideal for refrigerator, fridge and freezer.
Okay ಹಾ
One point five litre size ಇದು.
ಓಕೆ ಹಾ
ಇದು ಎಲ್ಲಕ್ಕಿಂತ fast moving item.
Fast moving ಇದೆ. ಓಕೆ ಹ್ಮ್
ಈ ಮೂರು ಪ್ರಾಡಕ್ಟ್ ಮಾತ್ರ buy one get two free ಇದೆ. ಇದು ಎರಡು product buy one get one.
Buy one get two, buy one get one.
ಹೌದು.
ಹಾಂ, ಓಕೆ
ಪ್ರೈಸ್ ಬಂದ್ಬಿಟ್ಟು thousand one hundred,
okay
six fifty, seven fifty.
okay ಹಾಂ Okay hmm Hmm
Buy one get two free. Eight fifty,
hmm
thousand two hundred, buy one get one free.
Okay ಹಾಂ Okay hmm sir, ಇದೆಲ್ಲ?
Cool and fresh range madam.
ಹಾಂ
Refrigerator ಇಡ್ಬೋದು, ಫ್ರೀಸರ್ ಅಲ್ಲಿ ಇಡ್ಬೋದು, ಫ್ರಿಜ್ ಅಲ್ಲಿ ಇಡ್ಬೋದು, ಮೈಕ್ರೋವೇವ್ಗೆ ಯೂಸ್ ಮಾಡಿ, ಲಂಚ್ಗೆ ಯೂಸ್ ಮಾಡಿ.
ಹಾಂ ಓಕೆ ಹ್ಮ್
This is multipurpose product.
O okay ಹಾಂ, ಇವಾಗ ಲೆಫ್ಟ್ ಓವರ್ ಫುಡ್ ನಾವು ಫ್ರಿಜ್ ಅಲ್ಲಿ ಇಟ್ಬಿಟ್ಟು ಹಾಗೆ ಇದನ್ನ ಮೈಕ್ರೋ ಓವನ್ ಅಲ್ಲಿ ಇಡ್ಬೋದು ಅಂತ ಹೇಳ್ತಾ ಇದ್ದೀವಿ ವಿತ್ ವಿತೌಟ್ ಲಿಡ್.
Star item, buy one get two free offer. Without lid, lid open ಮಾಡಿ ಇಡಬೇಕು. ಹೌದು,
ಹಾ, ಅದನ್ನ ಸ್ವಲ್ಪ ಕನ್ಫ್ಯೂಷನ್ ಮಾಡ್ಕೊಳ್ತಾರೆ.
ರೀಹೀಟ್ ಮಾಡ್ಬೋದು.
ಹಾ, ರೀಹೀಟ್ ಮಾಡ್ಬೋದಾ?
ಹಾಂ,
ಹಾ, ಓಕೆ. ಹ್ಮ್ ಮೈಕ್ರೋ ಓವನ್ ಅಲ್ಲಿ ಮಾತ್ರ, not gas.
ಹೌದು. No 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 only microwave.
ಹಾ, Okay hmm ಹಾ
Buy one get two free, six fifty, seven hundred price.
Okay ಹಾ
You get three pieces for that.
ಹಾ, buy one get two. Okay ಹಾ, ಇದೆಲ್ಲ ಏನ್ ಪ್ರಾಡಕ್ಟ್ ಸರ್ ಇದೆಲ್ಲ?
ಇದು ನಮ್ಮ ಮಸಾಲಾ storage container ಮೇಡಮ್. ಇದರಲ್ಲಿ ನೀವು ಟೀ, ಕಾಫಿ, ಶುಗರ್ ಹಾಕಿ.
ಹಾ
ಇದರಲ್ಲಿ ನಿಮಗೆ ಮೆಜರಿಂಗ್ ಸ್ಪೂನ್ ಸಿಗುತ್ತೆ.
ಹಾ
Half table spoon, one table spoon, both the side ನೀವು ಪಿಕ್ ಮಾಡಿಬಿಟ್ಟು ಹಾಕೋಬಹುದು.
okay ಓಕೆ ಓಕೆ ಹಾ ಹಾ ಓಕೆ ಸರ್, ಇದು ಏನು ವೇಟ್ ಇರುತ್ತೆ?
ಹಾಫ್ ಬೇಕಂದ್ರೆ ಈ ಕಡೆಯಿಂದ ತಗೋಬೇಕು, ಒನ್ ಬೇಕಂದ್ರೆ ಈ ಕಡೆಯಿಂದ ತಗೋಬೇಕು. Polycarbonate material, unbreakable,
Polycarbonate. Okay, unbreakable. ಹ್ಮ್ glass ತರನೇ ಇದೆ, ಲುಕ್ ವೈಸ್ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ madam.
ಹಾ
Air tight, leak proof.
Okay ಹಾ,
ಮುಚ್ಚಳ ನೋಡಿ, ಫುಲ್ ಟೈಟ್ ಬರುತ್ತೆ, easy to hold.
ಫುಲ್ ಟೈಟ್ ಇದೆ. ಓಕೆ ಹ್ಮ್ Hmm sir, ಏನಿದೆ ಸ್ಟಾರ್ಟಿಂಗ್ ಪ್ರೈಸ್ ಇದು?
Five hundred M L size, buy one get two free offer, thousand one fifty rupees.
ಹಾ, Okay, Thousand one fifty. ಹಾ, ಇದು buy one get two free ಇದೆ.
ಹೌದು ಮೇಡಮ್, ಇದು triangle bottles, seven fifty M L size, flip top, five fifty rupees, buy one get two.
ಹಾ ಹಾ okay. ಹಾ, ಯೂಶಲಿ ನಾವು ರೌಂಡ್ ನೋಡಿರ್ತೀವಿ, ಟ್ರಯಾಂಗಲ್ ಇದೆ ಫಸ್ಟ್ ಟೈಮ್ ನೋಡ್ತಿರೋದು.
ಹೌದು, ಇದು ಟ್ರಯಾಂಗಲ್ ಶೇಪ್ ಬಾಟಲ್, ತುಂಬಾ ಚೆನ್ನಾಗಿದೆ ಇದು.
ಓಕೆ ಹಾ, ಒಟ್ಟು ನಾಲ್ಕು ಕಲರ್ಸ್ ಇದೆಯಾ?
ಫೋರ್ ಕಲರ್ಸ್ ಅಲ್ಲಿ ಅವೈಲೇಬಲ್,
ಫೋರ್ ಕಲರ್ಸ್. ಓಕೆ ಹಾ, ಐನೂರ ಐವತ್ತು ರೂಪಾಯಿಗೆ ಮೂರು ಪೀಸ್ ಕೊಡ್ತಾ ಇದ್ದೀರಾ.
ಮೂರು ಪೀಸ್.
ಓಕೆ ಹ್ಮ್.